ಈ ಹಾವನ್ನ ಹಾವಿಗೆ ಎಷ್ಟು ವಯಸ್ಸು ಅಂತ ಅವುಗಳ ಹೈಟು ಮತ್ತು ಆಕೃತಿ ಗಾತ್ರಗಳನ್ನ ನೋಡಿದಾಗ ನಾವು ನೋ ನೋಡಿದಾಗ ಇದಿಷ್ಟು ಆಯಸ್ಸು ಅಂತ ಹೇಳ್ತೀವಿ. ಈಗ ನಿನ್ಗೆ ಅಂದಾಜು ಎಷ್ಟಿರ್ಬೋದು ಅಂತ ಹೇಳ, ಒಂದು ಹದಿಮೂರಿಂದ ಹದಿನಾಲ್ಕ ಅಲ್ವಾ? ನೀನು ನೋಡಿದಾಗ ಹಂಗೆ ಅನ್ನಿಸ್ತದೆ. ಅದೇ ನೀನು ವಯಸ್ಸು ಏಜ್ ಆದಮೇಲೆ ಹೋ ಅಂತ ವಯಸ್ಸಾದಾಗ ಒಂದು ಎಪ್ಪತ್ತರಿಂದ ಎಂಬತ್ತಾಗಲ್ವಿ ಇವಳಿಗೆ ಅನಿಸುತ್ತೆ. ಒಂದು ಆಕೃತಿ ಅದು. ಆಯಸ್ಸು ಸರಾಸರಿ ಮನುಷ್ಯನಿಗೆ ಒಂದು ಎಂಬತ್ತರಿಂದ ನೂರು ವರ್ಷ ಅಂತೀವಲ್ವಾ, ಹಾಗೆ ಆಯಸ್ಸು ಸರಾಸರಿ ಒಂದು ಹನ್ನೆರಡು ವರ್ಷ ಆಯಸ್ಸು ಹಾವುಗಳಿಗೆ. ಕೆಲವು ಹಾವುಗಳಿಗೆ ಆರೇ ವರ್ಷ ಆಯಸ್ಸು. ಈ ಉಲ್ಫ್ ಸ್ನೇಕು ಅಂದರೆ ತೋಳದ ಹಾವುಗಳು, ಆ ಹಾವುಗಳಿಗೆ ಹಸ್ರಾವು ಅವಕ್ಕೆಲ್ಲ ಕಡಿಮೆ ಆಯಸ್ಸು. ಇವೆಲ್ಲ ಒಂದೂವರೆ ವರ್ಷಕ್ಕೆಲ್ಲ ಬೆದೆಗೆ ಬರುವಂಥವು, ಅಂದರೆ ಪ್ರಾಯದ ಹಾವುಗಳು ಅವು. ಇದು ಪ್ರಾಯ ಅಲ್ಲೇ ಆಗಿದೆ, ಇವಾಗ ಕಾಲೇ ಒಂದು ಮೂರು ನಾಲ್ಕು ವರ್ಷದ ಮೇಲೆ ಆಗಿದೆ ಅಂತ ಒಂದು ಅಂದಾಜು. ದೊಡ್ಡ ಚೀಲ ಇಲ್ವಾ ಸರ್?
ಸರ್, ಯೂರಿ ಚೀಲ ಬೇಕಾ, ಗೋಣಿ ಚೀಲ ಆದ್ರೆ ಆಗುತ್ತೆ ಸರ್.
ಗೋಣಿ ಚೀಲ ಆಗಲ್ಲ. ಹ್ಞೂ, ಹಾವು ಕಚ್ಚಿದಾಗ ಎಲ್ಲ ಜಲ್ ಬರಲ್ಲ. ಕೆಲವೊಮ್ಮೆ ಗಾಬರಿಯಿಂದ ಇದು ನೊರೆ ಬರುತ್ತಲ್ಲ, ಅದು ನಮಗೆ ಹೃದಯ ಸ್ತಂಭನ ಅಂತ ಅದು ನಿಂತೋಗುತ್ತಲ್ವಾ, ಆಗ ನೊರೆ ರಕ್ತ ಸಂಚಾರ ಆಗದೆ ಇದ್ದಾಗ ಬರುತ್ತೆ. ನೊರೆ ಬರಲೇಬೇಕು ಅಂತನೂ ಏನಿಲ್ಲ.